Hello everyone, welcome to Anushruthi Art Zone. ನಾವೆಲ್ಲರೂ ಮನೆಯಲ್ಲಿ ಸ್ಟೀಲ್ ಪಾತ್ರೆಗಳನ್ನು ಉಪಯೋಗಿಸ್ತೀವಿ ಅಲ್ವಾ? ಪ್ರತಿದಿನ ಉಪಯೋಗಿಸ್ತಾ ಉಪಯೋಗಿಸ್ತಾ ಪಾತ್ರೆಗಳು ನೋಡಿ ಹೀಗೆ ಒಳಗಡೆ ಕಪ್ಪಾಗಿ ಅಥವಾ ಒಂಥರಾನೇ ಡಲ್ ಕಲರ್ ಆಗಿ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನಾರ್ಮಲ್ ಆಗಿ ಪಾತ್ರೆ ತೊಳೆಯೋ ಸೋಪ್ ಅಥವಾ ಲಿಕ್ವಿಡ್ ಉಪಯೋಗಿಸಿ ತೊಳೆದ್ರೆ ಅಷ್ಟೊಂದು ಕ್ಲೀನ್ ಆಗೋದಿಲ್ಲ. ಸೊ ಇದನ್ನು ಹೇಗೆ ಕ್ಲೀನ್ ಮಾಡೋದು ಬನ್ನಿ ನಾನಿವತ್ತು ತೋರಿಸ್ತೀನಿ. ಮೊದಲಿಗೆ ಕಪ್ಪಾಗಿರುವಂತಹ ಪಾತ್ರೆನ ಗ್ಯಾಸ್ ಮೇಲಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಪಾತ್ರೆಯ ಅರ್ಧಕ್ಕಿಂತ ಹೆಚ್ಚು ನೀರನ್ನು ಹಾಕಬೇಕು. ಈ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಬೇಕು. ಆಗ ಇದರಲ್ಲಿ ನೋಡಿ ಸ್ವಲ್ಪ ವಿನೆಗರ್ ಹಾಕಬೇಕು. ನಿಮ್ಮ ಮನೆಯಲ್ಲಿ ವಿನೆಗರ್ ಇರಲಿಲ್ಲ ಅಂದರೆ ನಿಂಬೆಹಣ್ಣಿನ ಹುಳಿಯನ್ನು ಕೂಡ ಬಳಸಬಹುದು. ಈಗ ಈ ನೀರಿಗೆ ಅರ್ಧ ಚಮಚದಷ್ಟು ಸೋಡಾ ಪುಡಿಯನ್ನು ಹಾಕಬೇಕು. ಅಡುಗೆಗೆ ಬಳಸ್ತೀವಲ್ವ ಅದೇ ಸೋಡಾ ಪುಡಿ. ಇಷ್ಟಾದ ಮೇಲೆ ಇದರಲ್ಲಿ ಈ ಚಿಕ್ಕ ಬಟ್ಟಲು ಹಾಗೆಯೇ ಲೋಟ ಕೂಡ ಈ ನೀರಿನಲ್ಲಿ ಮುಳುಗಿಸ್ಬೇಕು. ಇದ್ರ ಜೊತೆಗೆ ಇನ್ಯಾವುದೇ ತೊಳೆಯೋದಂತಹ ಚಮಚ ಆಗಿರಬಹುದು, ಚಿಕ್ಕ ಚಿಕ್ಕ ಬಟ್ಟಲ ಇವುಗಳನ್ನು ಹಾಕಿ ನೋಡಿ. ಬಿಸಿ ಇರುತ್ತೆ, ಹಾಗಾಗಿ ಕೈನಿಂದ ಮುಟ್ಟೋದಕ್ಕೆ ಹೋಗಬೇಡಿ. ಒಂದು ಚಮಚ ತೊಗೊಂಡ್ಬಿಟ್ಟು ಈ ರೀತಿ ಪೂರ್ತಿ ಅದು ನೀರಿನಲ್ಲಿ ಮುಳುಗಬೇಕು, ಹಾಗೆ ಮಾಡಿ. ಈಗ ಗ್ಯಾಸ್ನ ಉರಿಯನ್ನು ಸ್ವಲ್ಪ ಜಾಸ್ತಿ ಮಾಡಿ ನೀರು ಸ್ವಲ್ಪ ಜೋರಾಗಿ ಕುದಿಯೋ ಹಾಗೆ ಮಾಡಿ ಎರಡರಿಂದ ಮೂರು ನಿಮಿಷ ಈ ತರಹ ಕುದಿಸಿದರೆ ಸಾಕು. ನಂತರ ಗ್ಯಾಸ್ ಆಫ್ ಮಾಡಿ ಬಿಟ್ಬಿಡಿ. ಇದನ್ನು ಹೀಗೆ ತಣ್ಣಗಾಗೋದಕ್ಕೆ ಬಿಡಬೇಕು. ಈಗ ನೋಡಿ ಇದರಲ್ಲಿರೋ ನೀರೆಲ್ಲ ತಣ್ಣಗಾಗಿದೆ. ಆ ನೀರನ್ನ ಚೆಲ್ಲಿಬಿಟ್ಟು ನಂತರ ನೀವು ರೆಗ್ಯುಲರಾಗಿ ಯಾವ ಸೋಪ್ ಅಥವಾ ಲಿಕ್ವಿಡ್ ಉಪಯೋಗಿಸಿ ಪಾತ್ರೆ ತೊಳಿತೀರಲ್ವಾ, ಅದರಿಂದಾನೇ ಸ್ಕ್ರಬ್ಬರ್ ಉಪಯೋಗಿಸಿ ಇವುಗಳನ್ನು ಈಗ ತೊಳಿಬೇಕು. ಇಲ್ಲಿ ಮೊದಲಿಗೆ ನೀರನ್ನು ಚೆಲ್ಲಿದ ತಕ್ಷಣವೇ ನಿಮಗೆ ಗೊತ್ತಾಗುತ್ತೆ ಪಾತ್ರೆಯಲ್ಲಿರುವ ಎಷ್ಟು ಬದಲಾವಣೆ ಆಗಿದೆ ಅಂತ. ವಿನೆಗರ್ನಲ್ಲಿರುವ ಹುಳಿ ಅಂಶದ ಜೊತೆ ಸೋಡಾ ಪುಡಿ ಹಾಕಿ ನೀರಿನಲ್ಲಿ ಕುದಿಸಿದ್ರಿಂದ ಇದರಲ್ಲಿರುವ ಕಪ್ಪು ಕಲೆಗಳೆಲ್ಲ ಹೋಗಿರುತ್ತೆ. ನಂತರ ನೀವು ಸ್ಕ್ರಬ್ಬರಿಂದ ಸ್ವಲ್ಪ ಉಜ್ಜಿದ್ರೂ ಕೂಡ ಸಾಕು, ಪಾತ್ರೆ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ನೋಡಿ ಈಗ ನೀರಿನಲ್ಲಿ ತೊಳೆದ ನಂತರ ನಿಮಗೆ ಸರಿಯಾಗಿ ಗೊತ್ತಾಗುತ್ತೆ ಬಟ್ಲು ಪಾತ್ರೆ ಎಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೀವು ಒಂದ್ಸಲ ಹೀಗೆ ಖಂಡಿತ ಟ್ರೈ ಮಾಡಿ. ಇದನ್ನು ಪದೇ ಪದೇ ಮಾಡಬೇಕು ಅಂತೇನಿಲ್ಲ, ತುಂಬ ದಿನಗಳಿಗೊಮ್ಮೆ ನಿಮ್ಮ ಪಾತ್ರೆಗಳು ಯಾವಾಗ ಡಲ್ ಅನಿಸುತ್ತೋ ಆಗ ಒಂದ್ಸಲ ಮಾಡಿದರೆ ಸಾಕು.
ಈ ತರಹ ನಿಮಗೆ ಉಪಯೋಗವಾಗುವಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಪ್ರತಿದಿನವೂ ಸಿಗುತ್ತೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ Facebook page Anushruthi Art and Creative ಝೋನನ್ನು ಕೂಡ ಫಾಲೋ ಮಾಡಿ. ನೋಡಿದ್ರಲ್ಲ, ಬಳಸಿ ಬಳಸಿ ಕಪ್ಪಾಗಿರುವಂತಹ ಸ್ಟೀಲ್ ಪಾತ್ರೆನ ಎಷ್ಟು ಬೇಗನೆ ಮನೆಯಲ್ಲೇ ಕ್ಲೀನ್ ಮಾಡ್ಕೋಬಹುದು ಅಂತ. ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಗಳ ಜೊತೆ ಮತ್ತೆ ಸಿಗೋಣ. ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. Thanks for watching.